ಆತ್ಮೀಯರೇ, ತಮಗೆಲ್ಲರಿಗೂ ನಮಸ್ಕಾರ. ಜಗತ್ತಿನ ವಿಭಿನ್ನ ಸಂಸ್ಕೃತಿಗಳು ವಿಭಿನ್ನ ನೆಲೆಯಲ್ಲಿ ಮೂಡಿದೆ. ಆಧುನಿಕ ಕಾಲದ ಏಳು ಅದ್ಭುತಗಳು ಕಾಲವನ್ನು ಮೀರಿ ಹೊಳೆಯುತ್ತಿದೆ. ಮಾನವನ ಪರಿಶ್ರಮ, ಕೌಶಲ್ಯ, ಶೌರ್ಯ, ಪರಾಕ್ರಮದ ಕಥೆಯನ್ನು ತೆರೆದಿಡುವ ಅದ್ಭುತಗಳನ್ನು ನಾವೆಲ್ಲರೂ ತಿಳಿಯೋಣ. ಆತ್ಮೀಯರೇ, ನಾನು Savita Naik ಭಟ್ಕಳ. ಇಂದಿನ ವಿಡಿಯೋದಲ್ಲಿ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ಮಾಹಿತಿಯನ್ನು ನೀಡುವ ಪ್ರಯತ್ನವಿದು. ಹಾಗೆಯೇ ದೃಶ್ಯಾಧಾರಿತ ಪ್ರಶ್ನೆಗಳಿಗೆ ವಿದ್ಯಾರ್ಥಿಗಳು ಸುಲಭವಾಗಿ ಉತ್ತರಿಸಬಹುದು. ಮೊದಲಿಗೆ ಚೆಚೆನ್ ಇಟ್ಜಾ ಇದರ ಬಗ್ಗೆ ತಿಳಿಯೋಣ. ಚೆಚೆನ್ ಇಟ್ಜಾ ಮಾಯಾ ನಾಗರಿಕತೆಯ ಪವಿತ್ರ ನಗರವಾಗಿದ್ದು ಯುಕಟಾನ್ ಪೆನಿನ್ಸುಲಾದಲ್ಲಿದೆ. ಇದರ ಪಿರಮಿಡ್ ಖಗೋಳಶಾಸ್ತ್ರದ ಸೂಕ್ಷ್ಮ ಜ್ಞಾನವನ್ನು ತೋರಿಸುವ ವಾಸ್ತುಶಿಲ್ಪದ ಅದ್ಭುತವಾಗಿದೆ. ಇಲ್ಲಿ ಧಾರ್ಮಿಕ ಆಚರಣೆಗಳು ಹಾಗೂ ಸಂಸ್ಕೃತಿಗಳ ಪರಂಪರೆಗಳ ಸುಳಿವು ದೊರೆಯುತ್ತದೆ. ಕಾಲದ ಚಿಹ್ನೆಗಳು ಕಲ್ಲಿನಲ್ಲಿ ಅಚ್ಚಾಗಿದ್ದು ಇತಿಹಾಸದ ಪಥವನ್ನು ಸ್ಪಷ್ಟಗೊಳಿಸುತ್ತದೆ. ನಕ್ಷತ್ರಗಳ ಜೊತೆ ಸಂವಾದಿಸಿದ ಜ್ಞಾನವನ್ನು ಇಂದು ನಾವು ಆಶ್ಚರ್ಯದಿಂದ ನೋಡುತ್ತೇವೆ. ಇಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳು: ಚೆಚೆನ್ ಇಟ್ಜಾ ಎಲ್ಲಿದೆ? ಇದು ಯುಕಟಾನ್ ಪೆನಿನ್ಸುಲಾ ಮೆಕ್ಸಿಕೋದಲ್ಲಿದೆ. ಇದನ್ನು ಯಾವ ನಾಗರಿಕತೆ ನಿರ್ಮಿಸಿತು? ಇದನ್ನು ಮಾಯಾ ನಾಗರಿಕತೆ ನಿರ್ಮಿಸಿತು. ಹಾಗೆ ಇದರ ಪ್ರಮುಖ ವೈಶಿಷ್ಟ್ಯ ಏನು? ಪಿರಮಿಡ್ ಆಕಾರದ ದೇವಸ್ಥಾನ, ಖಗೋಳಶಾಸ್ತ್ರ ಇದರ ಜ್ಞಾನ ಮತ್ತು ಧಾರ್ಮಿಕ ಕೇಂದ್ರವಾಗಿದೆ. ಈಗ ಕ್ರಿಸ್ತ the redeemer ಇದರ ಬಗ್ಗೆ ತಿಳಿಯೋಣ. ರಿಯೋ ಡಿ ಜನೈರೋ ನಗರದ ಪರ್ವತದ ಮೇಲೆ ಶಾಂತಿ ಮತ್ತು ಪ್ರೀತಿಯನ್ನು ಸಾರುವಂತೆ ನಿಂತಿರುವಂತಹ ಈ ಪ್ರತಿಮೆ ಸುಮಾರು ಮೂವತ್ತು ಮೀಟರ್ ಎತ್ತರದಲ್ಲಿದೆ. ಇದು ಕ್ರೈಸ್ತ ಧರ್ಮದ ಸಂಕೇತವಾಗಿದ್ದು ಮಾನವೀಯತೆಗೆ ಪ್ರೇರಣೆಯಾಗುತ್ತದೆ. ನಗರವನ್ನು ಮೇಲಿನಿಂದ ವೀಕ್ಷಿಸಲು ಇದೊಂದು ಅದ್ಭುತವಾದ ದೃಶ್ಯ ಕೇಂದ್ರವಾಗಿದೆ. ಮೌನದ ಮಧ್ಯೆ ಪ್ರಾರ್ಥನೆಯ ಶಕ್ತಿ ಇಲ್ಲಿ ಅಲೆಯಂತೆ ಹರಡುತ್ತದೆ. ಪರ್ವತದ ಶೃಂಗದಲ್ಲಿ ಪ್ರೀತಿಯ ಸಂದೇಶವನ್ನು ಹರಡುವಂತಹ ಇದು ಕಾಲವನ್ನು ಮೀರಿ ನಿಲ್ಲುವಂತಹ ಅದ್ಭುತಗಳಲ್ಲಿ ಒಂದಾಗಿದೆ. ಇದರ ಬಗ್ಗೆ ಕೇಳಬಹುದಾದಂತಹ ಪ್ರಶ್ನೆಗಳು: ಕ್ರಿಸ್ತ the redeemer ಇದು ಬ್ರೆಜಿಲ್ನಲ್ಲಿದೆ. ಇದರ ಎತ್ತರ ಸುಮಾರು ಮೂವತ್ತು ಮೀಟರ್. ಇದರ ಸಂಕೇತಾತ್ಮಕ ಅರ್ಥ ಶಾಂತಿ ಮತ್ತು ಪ್ರೀತಿಯ ಸಂಕೇತ.
ಈಗ Machu Picchu, ಪೆರು ಇದರ ಬಗ್ಗೆ ತಿಳಿಯೋಣ. ಆಂಡೀಸ್ ಪರ್ವತದ ಮಧ್ಯೆ ಪ್ರಕೃತಿಯ ಮಡಿಲಲ್ಲಿ ಅಡಗಿರುವಂತಹ Machu Picchu ಇಂಕಾ ಸಾಮ್ರಾಜ್ಯದ ಇತಿಹಾಸದ ಸಾಕ್ಷಿಯಾಗಿದೆ. ರಾಜಕೀಯ ಹಾಗೂ ಧಾರ್ಮಿಕ ಕೇಂದ್ರವಾಗಿದ್ದ ಈ ನಗರ ಪ್ರಕೃತಿಯ ನಡುವೆ ವಾಸ್ತುಶಿಲ್ಪದ ಅದ್ಭುತವಾಗಿ ಕಾಣುತ್ತದೆ. ಪರ್ವತದ ಮೇಲಿರುವ ಇದರ ರಚನೆ ಕಾಲಗಣನೆಯ ನಿಖರತೆ ಮತ್ತು ಸಾಮ್ರಾಜ್ಯದ ವೈಭವವನ್ನು ತೋರಿಸುತ್ತದೆ. ಇತಿಹಾಸದ ಕಥೆಗಳು ಈ ಕಲ್ಲುಗಳಲ್ಲಿ ಗುಪ್ತವಾಗಿದೆ. ಇದರ ಬಗ್ಗೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನೋಡೋಣ. Machu Picchu ಇದು ಯಾವ ದೇಶದಲ್ಲಿದೆ? ಪೆರುದ ಆಂಡೀಸ್ ಪರ್ವತ ಪ್ರದೇಶದಲ್ಲಿದೆ. ಇದನ್ನು ಯಾರ ಕಾಲದಲ್ಲಿ ನಿರ್ಮಿಸಲಾಯಿತು? ಇಂಕಾ ಸಾಮ್ರಾಜ್ಯದ ಕಾಲದಲ್ಲಿ ಹದಿನೈದನೇ ಶತಮಾನದಲ್ಲಿ ಸ್ಥಾಪಿಸಲಾಯಿತು. ಇದರ ವಿಶೇಷತೆ ಏನು? ಪರ್ವತದ ಮೇಲಿರುವಂತಹ ಪ್ರಾಚೀನ ನಗರ ಇದು. ಪ್ರಕೃತಿ ಮತ್ತು ವಾಸ್ತುಶಿಲ್ಪದ ವೈಭವವನ್ನು ಇದು ಮೂಡಿಸುತ್ತದೆ. ಇನ್ನು ಚೀನಾದ ಮಹಾಗೋಡೆ. ಉತ್ತರ ಚೀನಾದಲ್ಲಿರುವಂಥ ಈ ಗೋಡೆ ಸುಮಾರು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಉದ್ದಕ್ಕೆ ಹರಡಿದ್ದು ಶತ್ರುಗಳಿಂದ ರಕ್ಷಣೆಗೆ ನಿರ್ಮಿಸಲಾಯಿತು. ಕ್ರಿಸ್ತಪೂರ್ವ ಏಳನೇ ಶತಮಾನದಿಂದ ಹಲವು ಶತಮಾನಗಳ ಕಾಲ ನಿರ್ಮಾಣಗೊಂಡ ಈ ಗೋಡೆ ಮಾನವನ ಶ್ರಮದ ಅದ್ಭುತವಾಗಿದೆ. ಕೋಟೆ ಗೋಡೆಗಳ ಮೂಲಕ ರಾಜಕೀಯ ರಕ್ಷಣೆಯ ಕನಸುಗಳು ಇಲ್ಲಿ ಆಕಾರ ಪಡೆದಿದೆ. ಪ್ರಕೃತಿಯ ಪರ್ವತಗಳನ್ನು ಅಪ್ಪಿಕೊಂಡು ನಿಂತಿರುವಂತಹ ಈ ಗೋಡೆ ಕಾಲದ ಕಥೆಯನ್ನು ಸಾರುತ್ತದೆ. ಇದರ ಬಗ್ಗೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ನೋಡೋಣ. ಚೀನಾದ ಮಹಾಗೋಡೆ ಯಾವಾಗ ನಿರ್ಮಾಣಗೊಂಡಿತು? ಕ್ರಿಸ್ತಪೂರ್ವ ಏಳನೇ ಶತಮಾನದಿಂದ ಕ್ರಿಸ್ತ ಶಕ ಹದಿನಾರನೇ ಶತಮಾನದವರೆಗೆ. ಚೀನಾದ ಮಹಾಗೋಡೆಯ ಉದ್ದ ಎಷ್ಟು? ಸುಮಾರು ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್. ಇದರ ಉದ್ದೇಶ ಏನು? ಉದ್ದೇಶ ಶತ್ರುಗಳಿಂದ ರಕ್ಷಣೆಗಾಗಿ ಇದನ್ನು ನಿರ್ಮಿಸಲಾಯಿತು. ಈಗ ಕೊಲೋಸಿಯಂ, ಇಟಲಿ. ರೋಮ್ ನಗರದಲ್ಲಿರುವಂತಹ ಕೊಲೋಸಿಯಂ ಇಟಲಿಯ ದೊಡ್ಡ ಅಖಾಡವಾಗಿದೆ. ಇದನ್ನು ಕ್ರಿಸ್ತಶಕ ಎಪ್ಪತ್ತರಿಂದ ಎಂಬತ್ತರೊಳಗೆ ನಿರ್ಮಿಸಲಾಯಿತು. ಇಲ್ಲಿ ಯೋಧರ ಲೆಕ್ಕಾಚಾರ ಮತ್ತು ವಿವಿಧ ಪ್ರದೇಶ ಪ್ರದರ್ಶನಗಳನ್ನು ನಡೆಸಲಾಗ್ತಾ ಇತ್ತು. ಆದರೆ ಇದರ ಹಿಂದೆ ಒಂದು ದುಃಖದ ವಿಷಯವಿದೆ. ಹಲವಾರು ಗುಲಾಮರನ್ನು ಈ ಅಖಾಡದಲ್ಲಿ ಹೋರಾಟಕ್ಕಾಗಿ ಬಳಸ್ತಾ ಇದ್ದರು.
ಗುಲಾಮಗಿರಿ ಇಲ್ಲಿ ಜೀವಂತವಾಗಿತ್ತು. ರಕ್ತದ ಹನಿಗಳು ಕಲ್ಲಿನ ಗೋಡೆಗೆ ಅಚ್ಚಾಗಿದೆ. ಕಾಲದ ಮರೆಯಲ್ಲಿದ್ದ ಈ ಕತೆ ಕಲೋಸಿಯಂನಲ್ಲಿ ಇನ್ನೂ ಜೀವಂತವಾಗಿದೆ. ಕಲೋಸಿಯಂ ಒಂದು ವಾಸ್ತುಶಿಲ್ಪದ ಅದ್ಭುತವಾದರೂ ಇದರ ಇತಿಹಾಸವು ಮಾನವನ ಶ್ರಮವನ್ನು ದುರುಪಯೋಗಪಡಿಸಿಕೊಂಡಂತಹ ಗುಲಾಮಗಿರಿಯ ಕಹಿ ನೆನಪನ್ನು ಕೂಡ ಒಳಗೊಂಡಿದೆ. ಇದು ವಿಜ್ಞಾನ ಮತ್ತು ಶಕ್ತಿಯ ಜೊತೆಗೆ ಮಾನವೀಯತೆಯ ಕುರಿತು ಚಿಂತಿಸಲು ಪ್ರೇರೇಪಿಸುವಂತಹ ಸ್ಥಳವಾಗಿದೆ. ಇಲ್ಲಿ ಕೇಳಬಹುದಾದಂಥ ಪ್ರಶ್ನೆ, ಕಲೋಸಿಯಂ ಎಲ್ಲಿದೆ? ಇದು ರೋಮ್ನ ಇಟಲಿಯಲ್ಲಿದೆ. ಇದನ್ನು ಯಾವಾಗ ನಿರ್ಮಿಸಲಾಯಿತು? ಕ್ರಿಸ್ತಶಕ ಎಪ್ಪತ್ತರಿಂದ ಎಂಬತ್ತರ ಒಳಗೆ. ಇದರ ಬಳಕೆ ಏನು? ಇದು ಯೋಧರ ಲೆಕ್ಕಾಚಾರ ಮತ್ತು ಜನರ ಮನೋರಂಜನೆಗಾಗಿ ನಿರ್ಮಿಸಲಾಗಿತ್ತು. ಇದೀಗ Taj Mahal. ಆಗ್ರಾ ನಗರದಲ್ಲಿರುವಂತಹ Taj Mahal ಶಹಜಹಾನ್ ತನ್ನ ಪತ್ನಿ ಮುಮ್ತಾಜ್ ಮಹಲ್ ಅವರ ಸ್ಮರಣಾರ್ಥ ನಿರ್ಮಿಸಿದ ಸಮಾಧಿ ಎಂದು ಹೇಳಲಾಗುತ್ತಿದೆ. ಸುಮಾರು ಇಪ್ಪತ್ತೆರಡು ವರ್ಷಗಳ ಕಾಲ ಶ್ರಮದಿಂದ ನಿರ್ಮಿಸಲಾದಂಥ ಅಮೃತಶಿಲೆಯ ಕಟ್ಟಡ ಇದು. ಪ್ರೀತಿ ಮತ್ತು ಶ್ರದ್ಧೆಯ ಸಂಕೇತವಾಗಿದೆ. ಶಿಲ್ಪಕಲೆ ಮತ್ತು ವಾಸ್ತುಶಿಲ್ಪದ ವೈಭವ ಇದನ್ನು ವಿಶ್ವ ಪ್ರಸಿದ್ಧವಾಗಿಸಿದೆ. ಚಂದ್ರನ ಬೆಳಕಿನಲ್ಲಿ ಇದರ ರೂಪ ಮತ್ತಷ್ಟು ಮಧುರವಾಗಿರುತ್ತದೆ. ಇದು ಪ್ರೀತಿಯ ಅಮರ ಕಥೆಗಳನ್ನು ಶಾಶ್ವತವಾಗಿ ಸಾರುತ್ತದೆ. ಇದರ ಬಗ್ಗೆ ಕೇಳಬಹುದಾದಂಥ ಪ್ರಶ್ನೆಗಳು. Taj Mahal ಎಲ್ಲಿದೆ? ಭಾರತದ ಉತ್ತರ ಪ್ರದೇಶದ ಆಗ್ರಾದಲ್ಲಿದೆ. ಇದನ್ನು ಯಾರು ನಿರ್ಮಿಸಿದರು? ಶಹಜಹಾನ್ ಎಂದು ಹೇಳಲಾಗುತ್ತಿದೆ. ಇದರ ವಿಶೇಷತೆ ಏನು? ಮುಮ್ತಾಜ್ ಮಹಲ್ ಅವರ ಸ್ಮರಣಾರ್ಥ ಇದು ಅಮೃತಶಿಲೆಯಿಂದ ನಿರ್ಮಿಸಲಾದಂತಹ ಸಮಾಧಿ. ಈಗ ಪೆಟ್ರಾ, ಜೋರ್ಡಾನ್ ಪರ್ವತ ಪ್ರದೇಶದಲ್ಲಿರುವಂಥ ಪೆಟ್ರಾ ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಿಂದ ವ್ಯಾಪಾರದ ಕೇಂದ್ರವಾಗಿ ಬೆಳೆದ ನಗರವಾಗಿದೆ. ಕಲ್ಲಿನಲ್ಲಿ ಕೊರೆಯಲಾದ ಶಿಲ್ಪಕಲೆ ಇದನ್ನು ವಿಶ್ವದ ಪ್ರಮುಖ ಐತಿಹಾಸಿಕ ಸ್ಥಳಗಳಲ್ಲಿ ಒಂದಾಗಿ ಮಾಡಿದೆ. ವ್ಯಾಪಾರದ ಹೆಜ್ಜೆ ಗುರುತುಗಳು ಇದರ ಕಲ್ಲುಗಳಲ್ಲಿ ಅಚ್ಚಾಗಿದೆ. ಪ್ರಕೃತಿಯೊಂದಿಗೆ ಬೆರೆಯುವಂತೆ ನಿರ್ಮಿತವಾಗಿರುವಂತಹ ಈ ನಗರ ಸಂಸ್ಕೃತಿಯ ಗುಟ್ಟುಗಳನ್ನು ಸಾರುತ್ತದೆ. ಪ್ರತಿಯೊಂದು ಕಮಾನು ಕಾಲದ ಕಥೆಗಳನ್ನು ನಮಗೆ ನೆನಪಿಸುತ್ತದೆ.
ಇಲ್ಲಿ ಕೇಳಬಹುದಾದಂಥ ಪ್ರಶ್ನೆಗಳು: ಪೆಟ್ರಾ ಯಾವ ದೇಶದಲ್ಲಿದೆ? ಇದು ಜೋರ್ಡಾನ್ನಲ್ಲಿದೆ. ಯಾವಾಗ ಇದನ್ನು ನಿರ್ಮಿಸಲಾಯಿತು? ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಿಂದ. ಇದರ ವಿಶೇಷತೆ ಏನು? ಕಲ್ಲಿನಲ್ಲಿ ಕೊರೆಯಲಾದ ನಗರ ವ್ಯಾಪಾರ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿದೆ. ಆತ್ಮೀಯರೇ, ಇನ್ನಷ್ಟು ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋ ಪಾಠದಲ್ಲಿ ಮತ್ತೆ ಭೇಟಿಯಾಗೋಣ. ತಮಗೆಲ್ಲರಿಗೂ ನಮಸ್ಕಾರಗಳು.